ಹಾಯ್ ಎಲ್ರಿಗೂ, welcome back my channel. ನಾನು ಜ್ಯೋತಿ. ಇವತ್ತು ನಾವು ಬಿಸಿ ಬಿಸಿಯಾಗಿ ತಣ್ಣಗಾದ ಮೇಲೂ ಗಟ್ಟಿ ಆಗದಿರೋವಂಥ ಶಾವಿಗೆ ಪಾಯಸನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಮೊದಲಿಗೆ ಪ್ಯಾನ್ಗೆ ಒಂದು ಎರಡು ಸ್ಪೂನಷ್ಟು ತುಪ್ಪ, ದ್ರಾಕ್ಷಿ, ಗೋಡಂಬಿ ಹಾಗೆ ಬಾದಾಮಿನ ಕಟ್ ಮಾಡಿ ಪೀಸ್ ಮಾಡಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ಳಿ. ಅದೇ ಪ್ಯಾನ್ಗೆ ಮತ್ತೆ ನಾವು ಶಾವಿಗೆನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ನೆಕ್ಸ್ಟ್ ಇದಕ್ಕೆ ನಾವು ಗಟ್ಟಿ ಆಗದೆ ಇರೋ ಥರ ಹೇಗೆ ಮಾಡೋದು ಅಂತ ನೋಡಿಕೊಂಡು ಈಗ ಒಂದು ಗ್ಲಾಸ್ ಬಿಸಿನೀರನ್ನು ಮೊದಲು ಆ್ಯಡ್ ಮಾಡ್ಕೋಬೇಕು ಶಾವಿಗೆಗೆ. ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಹೋಗಿ. ನಮಗಿವಾಗ ನಾವು ಎಷ್ಟು ಎರಡು ಟೇಬಲ್ ಸ್ಪೂನ್ ಮೊದಲು ನಾವು ಅದಕ್ಕೆ ಶುಗರ್ನ ಆ್ಯಡ್ ಮಾಡಬೇಕು. ಎರಡು ಶ ಎರಡಷ್ಟು ಸ್ಪೂನಷ್ಟು ಶುಗರ್ ಆ್ಯಡ್ ಮಾಡಿಕೊಂಡ್ರೆ ನಮಗೆ ಮತ್ತೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗುತ್ತೆ ಅಂತ ಗೊತ್ತಾಗುತ್ತೆ. ನೋಡಿ, ಇವಾಗ ಶಾವಿಗೆ ತು ನೀಟಾಗಿ ಬೆಂದಿದೆ. ಮತ್ತು ಇದಕ್ಕೆ ಮತ್ತೆ ಎರಡು ಸ್ಪೂನಷ್ಟು ನಾವು ಶುಗರ್ ಆ್ಯಡ್ ಮಾಡಿಕೊಂಡು ತಿರುಗಿಸ್ಕೋಬೇಕು. ನಂತರ ಇದಕ್ಕೆ ನಮಗೆ ಎಷ್ಟು ಬೇಕು ಅಷ್ಟು ಹಾಲನ್ನ ಆ್ಯಡ್ ಮಾಡ್ಕೋಬೇಕು. ಇವಾಗ ಅದು ಪಾಯಸ ಯಾವತ್ತೂ ಗಟ್ಟಿ ಆಗಲ್ಲ. ಅದು ನೋಡಿ ಕುದೀತಾ ಇದೆ. ಸೊ ಮತ್ತು ಇದಕ್ಕೆ ಬೇಕಾಗಿ ನಾವು ಫ್ರೈ ಮಾಡಿಟ್ಕೊಂಡಿರೋಂತಹ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಮಿಕ್ಸ್ ಮಾಡ್ಕೊಂಡು ಮತ್ತು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ನೋಡಿ, ಇವಾಗ ತಿಕ್ಕಾಗಿ ನೀಟಾಗಿ ಆಗಿದೆ. ಬಟ್ ಇದು ಇಳಿಸಿದ ಮೇಲೂ ಅದು ಗಟ್ಟಿ ಆಗಲ್ಲ. ನೀವು ಎಷ್ಟೇ ಹೊತ್ತು ನೀವು ಪಾಯಸನ ಹಾಗೆ ಇಟ್ಟರು ಅದು ಗಟ್ಟಿ ಆಗಲ್ಲ. ಸೊ ಈ ಥರ ಟ್ರೈ ಮಾಡಿ ರೆಸಿಪಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. Thank you.